ನಿಮಿಷ ನಿಮಿಷ ಸರ್, ಅಂತ ಅಧ್ಯಕ್ಷ, ನಿಮಿಷ ನಿಮಿಷ sir, ಇರಿ ಸರ್, ನೀವು ಪದೇ ಪದೇ ಎದ್ದು ನಿಂತ್ಕೋಬೇಡಿ ದಯಮಾಡಿ, ಒಂದ್ ನಿಮಿಷ ಇರಿ ಸರ್.
I agree with what I agree with what leader of opposition.
ಮಾನ್ಯ ಅಧ್ಯಕ್ಷರೇ, ಮೂರು ದಿನದಿಂದ ಸದನದಲ್ಲಿ ವಿಷಯ ಚರ್ಚೆ ಆಗ್ತಾ ಇದೆ. ಸದನಕ್ಕೆ ತಪ್ಪು ಮಾ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ನಾನು ಕ್ಲಾರಿಫೈ ಮಾಡ್ಬಿಡ್ತೀನಿ.
ನಮ್ಮ ಉತ್ತರ ಕನ್ನಡ ಚರ್ಚೆ ಇತ್ತಲ್ಲ,
ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ, ನೀವೇ ಹೇಳಿದಂತೆ ಹಣ ಹಣದ ವಿಷಯ ಅಲ್ಲ ಇಲ್ಲಿ, ಸದನಕ್ಕೆ ತಪ್ಪು ಗೌರವ ಅಂತ ಕೊಟ್ಟಿದ್ದಾರೆ ಅಂತ. ಇವತ್ತಿನ ಕ್ವಶನ್ ನಲ್ಲಿ ಅವ್ರದೇ ಇಲಾಖೆಯ ಕ್ವಶನ್ಸ್ಗಳಿದೆ. ಎಗೇನ್ ಮತ್ತೆ ಆ ಕ್ವಶನ್ಗಳು ಸುಳ್ಳು ತಪ್ಪೋ ಸರಿನೋ ನಮ್ಗೆ ಅಂದಾಜಾಗಲ್ಲ. ದಯಮಾಡಿ ಅದನ್ನು ಕರೆಸಿ ನೀವು ಕ್ಲಿಯರ್ ಮಾಡತಕ್ಕ ಕ್ವಶನ್ ಅವ್ರು ನಡೀಲಿಕ್ಕೆ ಸಾಧ್ಯ ಇಲ್ಲ. ನೀವು ಇದನ್ನ ಕ್ಲಿಯರ್ ಮಾಡಿ ಇಲ್ಲ, ಸಾಧ್ಯ ಇಲ್ಲ ಸರ್.
ಅಲ್ಲ ಹಾಗೆ ನೋಡಿ ಅರ್ಥ ಮಾಡಿಕೊಳ್ಳಿ.
ನೀವು ಹೆಂಗ್ ಬೇಕಂಗ್ ಸದನ ನಡೀಲಿಕ್ಕೆ ಆಗಲ್ಲ. ಇವತ್ತು ಅಜೆಂಡಾದಲ್ಲಿ ಅವ್ರದೇ ಕ್ವಶನ್ ಇರೋದು, ಹೆಂಗ್ ಆನ್ಸರ್ ಕೇಳ್ತಾ ಕೂತ್ಕೋತೀರಿ ನೀವು?
ಹಾಗೆಲ್ಲ ನಮ್ಗೆ ಅರ್ಥ ಆಯ್ತಪ್ಪ ಸರ್. ಬೇರೆ ಕ್ವಶನ್ ಬರಲಿ ಮಾರ್, ಬೇರೆಯವ್ರು ಮಾತಾಡ್ಬೇಕಲ್ಲ.
ನೀವು ಫಸ್ಟ್ ಅವ್ರನ್ನ ಕರ್ಸಿ ಕರ್ಸಿ ಆಮೇಲೆ ಸದನ ನಡೆಸಿ.
ಆಗ ನೋಡಿ ನೋಡಿ ಅದನ್ನೇ ನೋಡಿ, ಈಗ
ಅವ್ರನ್ನ ಕರ್ಸ್ದಲ್ಲ ಸದನ ನಡೀಲಿಕ್ಕೆ ಆಗಲ್ಲ, ಹೆಂಗಾಗುತ್ತೆ ಸರ್?
ಅಧ್ಯಕ್ಷರೇ, ಮತ್ತ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡದೆ
ಸಮಸ್ಯೆಯನ್ನು ನಾವು ಬಗೆಹರಿಸಲಿಕ್ಕೆ ನೋಡ್ಬೇಕಲ್ಲ.
ಪ್ರಶ್ನೋತ್ತರದಲ್ಲಿ ಅವ್ರದೇ ಇರೋದು.
ಅದೇ ಸಮಸ್ಯೆಯನ್ನು ಸಮಸ್ಯೆ ಉಂಟು ಮಾಡೋದಲ್ಲ,
ಪ್ರಶ್ನೋತ್ತರ ಉಪಯೋಗ ಏನು?
ಇಲ್ಲ ಅಧ್ಯಕ್ಷರೇ, ಇಲ್ಲ ನೋಡಿ,
ಸಮಸ್ಯೆಯನ್ನು ಹೇಗೆ ಬಗೆಹರಿಸ್ಕೊಂಡು ನೋಡ್ಬೇಕು. You should be a part of the solution, not part of the problem.
ಅಧ್ಯಕ್ಷರೇ, ಈಗ
ಅಧ್ಯಕ್ಷರೇ, ಸಮಸ್ಯೆ ಬಗೆಹರಬೇಕಂದ್ರೆ
ಅದಕ್ಕೆ ನಾವು ಹೇಗಂತ ನೋಡ್ಕೊಂಡು ಹೋಗುವ.
ಒಂದೇ ಒಂದೇ ನಿಮಿಷ, ಒಂದೇ ಒಂದೇ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಈಗ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡದೇ ಇದ್ರೆ ಮತ್ ಪ್ರಶ್ನೋತ್ತರ ಯಾಕೆ ಮಾಡ್ತೀರಿ?
ಅದ ಪಾಟೀಲ್ರೇ, ಒಂದೇ ಗೌಡ್ರೆ ಗೌಡ್ರೆ ಒಂದೇ ನಿಮಿಷ.
ಬಿಟ್ಬಿಡ್ರಿ. ಅವ್ರು ಏನ್ ಬೇಕಾಬಿಟ್ಟಿಯಾಗಿ ಉತ್ತರ ಕೊಡ್ತಾರೆ, ಸದನಕ್ಕೆ ಬರೋದಿಲ್ಲ.
ನೋಡಿ ಯತ್ನಾಳ್ ಅವರೇ, ಯತ್ನಾಳ್ ಅವ್ರು ನಮ್ಗೆ ಅರ್ಥ ಆಗ್ತದೆ.
ಅವ್ರಿಗೆ ಯಾರು ಅವ್ರ ಮ್ಯಾಗ ಕಂಟ್ರೋಲ್ ಬೇಕಲ್ಲ. ಮತ್ತು ಆ ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಇಲ್ಲ.
ಅದಕ್ಕೊಂದು ಪರಿಹಾರ ಮತ್ತು ಅದಕ್ಕೊಂದು ಸೊಲ್ಯೂಷನ್ ಮಾಡುವ.
ಈ ನೋಡ್ರಿ ಪ್ರಿಯಾಂಕಾ ಖರ್ಗೆ ಅವ್ರದ್ದು ಏನ್ ಕೆಲಸ, ಎಲ್ಲದಕ್ಕೂ ಎದ್ದು ನಿಲ್ಲುದು.
ನೀವು ಕೇಳಿದ್ದು ಕೂಡ ನಮ್ಗೆ ಅರ್ಥ ಆಗ್ತದೆ, ಮಾನ್ಯ ವಿರೋಧ ಪಕ್ಷ ಹೇಳಿದ್ದು ಕೂಡ ಅರ್ಥ ಆಗ್ತದೆ.
ಅದಕ್ಕೆ ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಇದ್ದಾರೆ. ಪ್ರತಿಯೊಂದಕ್ಕೂ ಪ್ರಿಯಾಂಕಾ ಖರ್ಗೆ ಇವ್ರದ್ದು ಉತ್ತರ ಕೇಳಕ್ಕೆ ನಾವು ಕೂತಿಲ್ಲ ಇಲ್ಲಿ.
ಆದ್ರೆ ಇದು ಸದನವೇ ಇದನ್ನು ಕ್ವಶನ್ ತಗೊಳ್ಳೋದು ಬೇಡ.
ಅವ್ರ ಇಲಾಖೆದ ಉತ್ತರ ಕೊಡ್ಲಿ.
ಸದನವೇ ಇದೆ ಇದೇನಾಗ್
ಹೌದು ಸರ್, ಸದನಕ್ಕೆ ಸದನ ನಡೀತಾ ಇರೋದೇ
ಇಡೀ ಸದನದ ಎಲ್ಲದಕ್ಕೂ ಅವರು ಉತ್ತರ ಕೊಡ್ಲಿಕ್ಕೆ ಅವ್ರು
ಹೋಗೋಣ ಹೋಗೋಣ, ಒಂದೇ ನಿಮಿಷ.
ಕ್ವಶನ್ಗಳಿಗೆ ಒಳ್ಳೆ ಆನ್ಸರ್
ಯಾರು?
ಆಯ್ತು, ಮಂತ್ರಿ ಉತ್ತರ ಕತ್ತು ಕೊಡಿಸುವಲ್ಲ.
ತಗೊಳಕ್ಕೆ. ನೀವು ಆನ್ಸರ್ ನೋಡಿ, ನಿಮ್ ಪೀಠದಿಂದ ಸದಸ್ಯರಿಗೆ ಸರಿಯಾದ ಆನ್ಸರ್ ಅನ್ನು ಕೊಡಿಸೋ ಜವಾಬ್ದಾರಿ ನಿಮ್ ಪೀಠದ ವ್ಯವಸ್ಥೆ.
ಹೌದು,
ಮೂರ್ ದಿವಸದಿಂದ ಕೇಳ್ತಾ ಇದೀವಿ, ನಿಮ್ ಪೀಠನು ಸಹಕರಿಸ್ತಿಲ್ಲ ಅಂದಾಗ ಇನ್ನೆಲ್ಲಿಗೆ ಹೋಗೋದು ನಾವು?
ಮೂರ್ ದಿನ ನೋಡಿ, ನಾನು ಹೇಳ್ತ ಕೇಳಿ, ನಿನ್ನೆ ತನಕ ಉತ್ತರ ಕನ್ನಡ ಚರ್ಚೆ ಇತ್ತು.
ಎಲ್ಲಿಗೆ ಹೋಗೋದು ಅಂತ ಹೇಳಿ.
ಮಹಿಳಾ ಮತ್ತು ಮಕ್ಕಳ ಸಚಿವರು ಉತ್ತರ ತಪ್ಪುತ್ತರ ಸದನ ಕೊಟ್ಟರು. ನಾನು ಝೀರೋ ಅವರ್ ಕೊಟ್ಟೆ, ತಾವು ಅನುಮತಿ ಕೊಟ್ರಿ. ತ್ರೀ ಡೇಸಿಂದ ಅವರು ಸದನದಲ್ಲೂ ಕಾಣೆ ಔಟಿದ್ದಾರೆ. ನಾನು ಮೂರು ದಿನ ಬಂದು ತಮ್ಮ ಚೇಂಬರ್ಗೂ ಹೇಳಿದೆ, ಸರ್ ಏನಿದು ಅವಕಾಶ ಮಾಡಿ ಅವ್ರು ಕರೆಸಿ ಮಾತಾಡಿ ಐದು ಸಾವಿರ ಇಲ್ಲ ಎಲ್ಲಿ ಬರ್ತಾನೆ ಇಲ್ಲಲ್ಲ, ಏನು ಅವ್ರೇನ ಚ ಅಲ್ಲಲ್ಲ ಮೂರು ದಿನದಿಂದ ಪತ್ತೆ ಇಲ್ಲ ಅಂದ್ರೆ ಚಂದ್ರಲೋಕದಲ್ಲಿ ಇದ್ದಾರೆ ಅವರು, ಕರ್ಸ್ಬೇಕಲ್ಲ ಅವ್ರನ್ನ.
ಹೌದು, ಮರ್ತು ಹೇಳ್ತೇನೆ ಅಲ್ಲ.
ಇದು ಐದು ಸಾವಿರ ಕೋಟಿಗೆ ಸಂಬಂಧಪಟ್ಟಿದ್ದು.
ಈಗ ಸೆಷನ್ ಮುಗಿಯೋ ಮುಂಚೆ
ಇದು ರಾಜ್ಯ ಇಲ್ಲಲ್ಲ, ರಾಜ್ಯದ ಜನತೆ ತಲುಪಿಲ್ಲ ಅಂತ ನಾವು ಹೇಳಿದಿರಿ. ನಾವು ತಲುಪಿಲ್ಲ ಅಂದಾಗ ಇಲ್ಲ ಇಲ್ಲ ಕೊಟ್ಟಿದ್ದೀರಿ ನಾವು ಫೆಬ್ರವರಿ ಅಂತ ಪದೇ ಪದೇ ಒತ್ತಿ ಹೇಳಿದ್ದಾರೆ. ಇದು ಸದನಕ್ಕೆ ಅಗೌರವ ಅಲ್ಲ?
ಅಂತ ಹೇಳಿದ್ರೆ ಆಯ್ತು.
ಅಧ್ಯಕ್ಷರೇ,
ಮಾನ್ಯ
ಈಗ
ನೀವು ಸರ್
ಅಧ್ಯಕ್ಷರೇ,
ಅವಶ್ಯಕತೆ ಇಲ್ಲ,
ಅಧ್ಯಕ್ಷರೇ, ಈ ಅಧ್ಯಕ್ಷರೇ, ಈ ಸದನ ನಿಮ್ ಪೀಠಕ್ಕಿಂತ ಮೇಲೆ ಯಾರು ಇಲ್ಲ.
ಯಾವುದೇ ಮಾಹಿತಿ ಮುಚ್ಚಾಕ ಪ್ರಶ್ನೆ ಇಲ್ಲ. ಇದು ಅವ್ರ ಹತ್ರ ಅಂಕಿಅಂಶ ಸಿಕ್ಕಿದೆ, ಅದು ನಮ್ಮ ಅಧಿಕಾರಿಗಳೇ ಕೊಟ್ಟಿರೋದಲ್ಲ.
ನಿಮಗೆ ಕರ್ಸಕ್ ಆಗ್ತಿಲ್ಲ ಅಂತಂದ್ರೆ ಏನ್ ಪರಿಸ್ಥಿತಿ ಇದು?
ಈಗ ವಿರೋಧ ಪಕ್ಷದ ನಾಯಕರೇ,
ನೋಡಿ,
ದಯಮಾಡಿ ಕರ್ಸಿ ಆಮೇಲೆ ಸದನ ನಡೆಸಿ.
ಬೆಳಗಾವಿ ಅಧಿವೇಶನ ನಡೀತಾ ಇದೆ,
ಹಾಗೆಲ್ಲ ಆಯ್ತು.
ಅವ್ರನ್ನ ಕರ್ಸಿ ಆಮೇಲೆ ಸದನ ನಡೆಸಿ.
ಈಗ ನಾನು ಹೇಳಿಕೆ ಅಂತ ಈಗ ನಾವು ನಿಮ್ಗೆ
ಸದನ ಇಲ್ಲ ಅಧ್ಯಕ್ಷರೇ, ಈ ರೀತಿ
ಸೂಪರ್ ಮ್ಯಾನ್ ಅವರು.
ಸನ್ಮಾನ್ಯ ಸಭಾಧ್ಯಕ್ಷರು.
ಸಭಾ ಸಭಾಧ್ಯಕ್ಷರೇ, ಒಂದ್ ಒಂದ್ ತಾಸ್ ಎಲ್ಲಿ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಒಂದ್ ತಾಸ್ ಬೇಲಾಗತ್ತೆ. ತಾವು ಎಲ್ಲ ಬರ್ಸ್ತಾರ, ನನ್ನ ಹೆಸರು ಹೊರಗೆ ಹೋಗ್ತಾರ.
ಅಧ್ಯಕ್ಷರೇ, ನಾನು ಜೈ ಶ್ರೀರಾಮ್ ಅಂದಿದ್ದಕ್ಕೆ ಜೈ ಅಂಬೇಡ್ಕರ್ ಅಂದ್ರು, ಜೈ ಭೀಮಾ ಅಂದ್ರು.
ಎಲ್ಲಿ ಹೆಸರು ಬರ್ಸ್ತಾರ, ಹೊರಗೆ ಬರ್ತಾರ, ಹೊರಗೆ ಮೀಟಿಂಗ್ ಮಾಡ್ತಾರ. ಏನ್ ಸಭಾಧ್ಯಕ್ಷರೇ, ತಾವು ಒಂದ್ ತಾಸ್ ವೇಟ್ ಕಾಯ್ಬೇಕಾನ?
ಅಲ್ಲಿ ಇವ್ರು ಕಾಂಗ್ರೆಸ್ನವ್ರು ಈಗ ಜೈ ಭೀಮ ಅಲ್ಲಕತ್ತಾರ.
ಅದಕ್ಕಾಗಿ ಒಂದ್ ತಾಸ್ ತಾವು ವೇಟ್ ಮಾಡ್ಬೇಕಾ?
ಅದೇ ನಮ್ಮ ಶಕ್ತಿ, ರಾಮನಲ್ಲಿರೋ ಶಕ್ತಿ, ಭೀಮನಲ್ಲಿರೋ ಶಕ್ತಿ.
ಎಲ್ಲಿ ಹೆಸರು ಬರ್ತಾರ, ಹೊರಗೆ ಹೊರಗೆ ಬಿಡ್ತಾರ. ಏನ್ ಮಾಡ್ತೀರಿ ತಾವ್ ಹೇಳ್ರಿ.
ನೋಡುವ
ಹೇಳಿ ತಾವು ಬಂದಂಗ ಎಲ್ಲ ಇಪ್ಪತ್ಮೂರು ಜನ ಕೊಡ್ಬೇಕು ಅಧ್ಯಕ್ಷರೇ.
ಎಲ್ಲಿರ್ಬೇಕು. ಕರೆಕ್ಟ್.
ಒಂದ್ ತಾಸ್ ಬೇಲಾಗಿದೆ, ಒಂದ್ ತಾಸ್ ಯಾರು ಬರ್ತಾ ಇಲ್ಲ.
ಚವಾನ್ ಚವಾನ್ ಅವರೇ ಚವಾನ್ ಅವರೇ ನೀವು ಕರೆಕ್ಟ್ ಆದ ಪ್ರಶ್ನೆ ಕೇಳಿದ್ದೀರಿ, ಸಜೆಷನ್ ಕೊಟ್ಟಿದ್ದೀರಿ, ಅದನ್ನು ಸಮಸ್ಯೆ ಬಗೆಹರಿಸ್ತೇನೆ.
ಹೆಸರು ಬರೀತಾರ, ಹೊರಗೆ ಮೀಟಿಂಗ್ ಮಾಡ್ತಾರ. ನೋಡ್ರಿ ಅಧ್ಯಕ್ಷ.
Thank you. ಈಗ ಒಂದು ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್.
ಸನ್ಮಾನ್ಯ ಅದ ಹಾ ಓಕೆ,
ಹದಿನಾರು ಹನ್ನೆರಡು ಇಪ್ಪತ್ತು ಇಪ್ಪತ್ತರಂದು ಸದನಕ್ಕೆ ನಿಗದಿತ ಸಮಯಕ್ಕೆ ಹಾಜರಾದ ಸದಸ್ಯರು Shri Puttaranga Shetty, S Suresh Kumar, V Sunil Kumar, B A Basavaraj, Basavaraj Muttimud, Channabasappa, Bhimanna T Naik, Prabhu B Chavan, Dhruva Mahalingappa, Bhagirathi Muralaiah, Kataka Vittal Dhondiba, Basanagouda Patil, T S Srivastav, Basanagouda Turvihal, Rajesh Naik, B P Harish, S T Somashekar, S T Srinivas, G S Ganesh, S T Thammaiah, Latha Mallikarjun, Shantanagoudar D G, Nayana Motamma.
ಅವ್ರಿಗೆ ಹೇಳ್ಬಿಡಿ ನೋಡಪ್ಪ, ಸ್ವಲ್ಪ raise ಮಾಡ್ತಾರೆ Jnanendra. ಸನ್ಮಾನ್ಯ ಅಧ್ಯಕ್ಷರೇ, ಸದನ ಪ್ರಶ್ನೆ ಅವರು ಶುರು ಮಾಡಕ್ ಮುಂಚೆ ನಂದೊಂದು ವಿನಂತಿ. ಕಳೆದ ಮೂರು ದಿನದಿಂದನೂ ಕೂಡ ನಾವು ಈ ನಮ್ಮ ಸಚಿವರು, ಮಹಿಳಾ ಮತ್ತು ಮಕ್ಕಳ ಸಚಿವರು ಉತ್ತರ ತಪ್ಪುತ್ತರ ಸದನ ಕೊಟ್ಟರು. ನಾನು ಝೀರೋ ಅವರ್ ಕೊಟ್ಟೆ, ತಾವು ಅನುಮತಿ ಕೊಟ್ರಿ. ತ್ರೀ ಡೇಸಿಂದ ಅವರು ಸದನದಲ್ಲೂ ಕಾಣೆ ಔಟಿದ್ದಾರೆ. ನಾನು ಮೂರು ದಿನ ಬಂದು ತಮ್ಮ ಚೇಂಬರ್ಗೂ ಹೇಳಿದೆ, ಸರ್ ಏನಿದು ಅವಕಾಶ ಮಾಡಿ ಅವ್ರು ಕರೆಸಿ ಮಾತಾಡಿ ಐದು ಸಾವಿರ ಇಲ್ಲ ಎಲ್ಲಿ ಬರ್ತಾನೆ ಇಲ್ಲಲ್ಲ, ಏನು ಅವ್ರೇನ ಚ ಅಲ್ಲಲ್ಲ ಮೂರು ದಿನದಿಂದ ಪತ್ತೆ ಇಲ್ಲ ಅಂದ್ರೆ ಏನು ಚಂದ್ರಲೋಕದಲ್ಲಿದ್ದಾರೆ ಅವರು?
ಹೌದು, ಮರ್ತು ಹೇಳ್ತೇನೆ ಅಲ್ಲ.
ಕರ್ಸ್ಬೇಕಲ್ಲ ಅವ್ರನ್ನ. ಇದು ಐದು ಸಾವಿರ ಕೋಟಿಗೆ ಸಂಬಂಧಪಟ್ಟಿದ್ದು.
ಈಗ ಸೆಷನ್ ಮುಗಿಯೋ ಮುಂಚೆ
ಇದು ರಾಜ್ಯ ಇಲ್ಲಲ್ಲ, ರಾಜ್ಯದ ಜನತೆಗೆ ತಲುಪಿಲ್ಲ ಅಂತ ನಾವು ಹೇಳಿದಿರಿ. ನಾವು ತಲುಪಿಲ್ಲ ಅಂದಾಗ ಇಲ್ಲ ಇಲ್ಲ ಕೊಟ್ಟಿದ್ದೀರಿ ನಾವು ಫೆಬ್ರವರಿ ಅಂತ ಪದೇ ಪದೇ ಒತ್ತಿ ಹೇಳಿದ್ದಾರೆ. ಇದು ಸದನಕ್ಕೆ ಅಗೌರವ ಅಲ್ಲ? ಬಂದು ಉತ್ತರ ಕೊಡ್ಬೇಕಲ್ಲ ಅಧ್ಯಕ್ಷರೇ.
ಕೊಡ್ತಾರೆ ಕೊಡ್ತಾರೆ
ಇಲ್ಲ ನೋಡಿ, ಎಲ್ಲಿ ಕೊಡ್ತಾರೆ? ದಯವಿಟ್ಟು ನಾವು ಈಗ ನಾವು ಪ್ರಶ್ನೆ ಕೇಳೋದೇನಕ್ಕೆ ನಿಮ್ಮನ್ನ ಸರಿಯಾದ ಉತ್ತರ ಕೊಡ್ತೀರಾ ಅಂತ ಒಂದು ಗೌರವ ಇದೆ.
ಹೌದು, ಅರ್ಥ ಆಯ್ತು ನನಗೆ.
ಈಗ ಮಂತ್ರಿಗಳು ಕೊಡೋದು ಅದೊಂದು ಗೌರವ, ನಿಮಗೂ ಗೊತ್ತಿದೆ. ನಾವು ಅದನ್ನ ಪ್ರಿವಿಲೇಜು ಬೇರೆ ಬೇರೆ ನಮ್ಮ ಕಮಿಟಿಗೆ ಎಲ್ಲ ಹಾಕಿದ್ರೆ ಮಂತ್ರಿಗಳಿಗೆ ಎನ್ಕ್ವೈರಿ ಬರ್ತತೆ. ಒಬ್ಬ ಅಧಿಕಾರಿ ಹತ್ರ ಸರಿಯಾಗಿ ಉತ್ತರ ತಗೊಳಕ್ ಆಗಲ್ಲ ಅಂತ ಹೇಳಿದ್ರೆ ಮಂತ್ರಿಗೆ, ಹಾಗಾದ್ರೆ ಮಂತ್ರಿಗಳಿಗೆಲ್ಲ ನಾವು ಏನು ಇವಾಗ ಮಂತ್ರಿಗಳೆಲ್ಲ ಬಂದು ಕೂತಿದ್ದಾರೆ ಎಲ್ಲ ನಾಲ್ಕೈದು ಜನ, ಅವ್ರು ಕೊಡೋ ಸತ್ಯ ಅಂತಾನೆ ನಾವು ತಗೊಳೋದು. ನಾವು ಜನಗಳು ಹೇಳೋದು ಅವ್ರೇನು ಹೇಳಿದಾರೆ ಸತ್ಯ ಹೇಳಿದ್ದಾರೆ ಮಾಡ್ತಾರೆ ಅಂತಾನೆ ಹೇಳೋದು. ಇನ್ ಈ ತರ ಆಗ್ಬಿಟ್ರೆ ಯಾವ ಮಂತ್ರಿಗೂ ನಾವು ಉತ್ತರನೇ ಏನು ಅರ್ಥನೇ ಇಲ್ಲ. ಈ ಮಂತ್ರಿಗಳು ಹೇಳೋದೆಲ್ಲ ಸುಳ್ಳೇ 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 ಅಂತ ಆಗೋದ್ರೆ ನಮ್ಮ ಕತೆ ಇಲ್ಲ ಅಧ್ಯಕ್ಷರೇ.
ಅದು ಏನು ಹೆಚ್ಚಿಗೆ ಬೀಳ್ಬೋದು ಕಟ್ ಮಾತಾಡುವ ಸರಿ ಬೀಳು ಆಯಿತು.
ದಯವಿಟ್ಟು ಅವ್ರನ್ನ ಕರ್ಸಿ ನಾವು ಕರ್ಸೋ ಇಲ್ಲ ಇಲ್ಲ ದಯ ಇಲ್ಲ
ಅಲ್ಲ ಸನ್ಮಾನ್ಯ ಅಧ್ಯಕ್ಷರೇ,
ಈಗ
ದಯವಿಟ್ಟು ಕರ್ಸಿ ಅವ್ರನ್ನ.
ಅಲ್ಲ ನೀವು ದಯವಿಟ್ಟು ಅವ್ರನ್ನ ಕರ್ಸೋಂತ ವ್ಯವಸ್ಥೆ ಮಾಡ್ರಿ.
ಕ್ವಶನ್ ಅವರ್ ಅವ, ಈಗ ಒಂದು ಕ್ವಶನ್ ಅವರ್ ಅವ.
ಕ್ವಶನ್ ಅವ್ರು ಮುಗಿಲಿ,
ಸರ್ ನಮ್ಮ ಸಭಾಧ್ಯಕ್ಷ
ಮೂರ್ನಾಲ್ಕು ದಿವಸದಿಂದ ಕೇಳಕತ್ತೀವಿ ನಾವು ನಿಮಗೆ.
ಬಂದಿಲ್ಲ.
ಮೂರ್ನಾಲ್ಕು ದಿವಸದಿಂದ ಕೇಳಿದ್ರೆ ಯಾವುದೇ ರೀತಿಯಾದಂತ ಉತ್ತರ ಬರುವಂತ
ಡಿಪಾರ್ಟ್ಮೆಂಟ್ ಕ್ವಶನ್ ಇದೆ, ಆದ್ರೆ
ಯಾಕೆ ಸತ್ಯ ಇದ್ರೆ ಹೆದರುವಂತ ಅವಶ್ಯಕತೆ ಏನೈತೆ ಅವ್ರು ಹೇಳಿದ್ದ?
ಅವ್ರು ಬರ್ತಾ ಇಲ್ಲ ಸಭಾಧ್ಯಕ್ಷರೇ.
ಕೊಡ್ಲೇಬೇಕು.
ಮಾನ್ಯ ಅಧ್ಯಕ್ಷರೇ, ಮೊನ್ನೆ ವಿರೋಧ ಪಕ್ಷದ ನಾಯಕರು ಇದ್ರ ಬಗ್ಗೆ
ನಾಲ್ಕು ದಿವಸ ಕಂಟಿನ್ಯೂ ಬರ್ತಾ ಇಲ್ಲ.
ಫಸ್ಟ್ ನೋಡಿ.
ಅ- ಅಶ್ವತ್ಥಣ್ಣ ಒಂದ್ ನಿಮಿಷ,
ಇದೆ.
ಅಶ್ವತ್ಥ ನಾರಾಯಣ
ನೋಡಿ, ಹಾಗೆ ಅಂಡರ್ಸ್ಟ್ಯಾಂಡ್.
ಬರ್ತಾ ಬರ್ತಾ ಇಲ್ಲ. ಈಗುದ್ ಬಿ ಕ್ವಶನ್ ಅವ, ಈಗುದ್ ಬಿ ಕ್ವಶನ್ ಅವ, ಬಟ್ ಅವ್ರು ಬರ್ತಾ ಇಲ್ಲ.
ಸರ್, ಮಾನ್ಯ ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ನಿನ್ನೆ ಕೂಡ ಇದು ಪ್ರಸ್ತಾಪ ಮಾಡಿದ್ರು, ಮೊನ್ನೆ ಕೂಡ ಹೇಳಿದ್ರು.
ಖರ್ಗೆ ಅವರೇ, ಮೂರು ದಿನದಿಂದ ಪ್ರಸ್ತಾಪ ಮಾಡ್ತಾ ಇದ್ದೀನಿ.
ಇಲ್ಲ, ಒಂದ್ ನಿಮಿಷ ಸರ್, ಸರ್,
ಹಂಗಾರೆ ವಿರೋಧ ಪಕ್ಷದ ನಾಯಕರಿಗೆ ಏನ್ ಬೆಲೆ ಇಲ್ಲ ಅಂತ ಆಯ್ತು.
ನಾವು ಜವಾಬ್ದಾರಿ ನಮ್ದೇ ಇದೆ. ನೀವು ಹೇಳೋದೆಲ್ಲ ಸತ್ಯ. ಇಲ್ಲಿ ನಾನು ನಿಂತ್ಕೊಂಡು ನಾನು ಮನ್ಸಿಗೆ ಬಂದಂಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ.
ಈಗ ಅಧ್ಯಕ್ಷರೇ, ನೀವು ಮಂತ್ರಿಗಳ ಸುಳ್ಳು ಹೇಳಿದ ಮಂತ್ರಿಗಳನ್ನು ರಕ್ಷಣೆ ಮಾಡೋದಲ್ಲ.
ಈಗ ಅಧ್ಯಕ್ಷರೇ,
ಆಯ್ತು, ಏನೋ ಒಂದು ಹೆಚ್ಚು ಕಮ್ಮಿ ತಪ್ಪು
ಆ ಸುಳ್ಳಿನ
ಒಂದ್ ನಿಮಿಷ.
ಮಾತಾಡುವ, ಅದನ್ನ ಯಾಕೆ
ರಕ್ಷಣೆ ಮಾಡ್ಬೇಕು ನೀವು.
ಮಾನ್ಯ ಮುಖ್ಯಮಂತ್ರಿಗಳ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಾಗ ಆಗ್ಲೇ ಇಲ್ಲಿ ಸದನದಲ್ಲಿ
ಉತ್ತರ ಕೊಟ್ರೆ ಆಯ್ತಲ್ಲ ಈಗ.
ಅಧ್ಯಕ್ಷರೇ, ಇವತ್ತ ಪ್ರಿಯಾಂಕಾ ಖರ್ಗೆ ಅವರೇನು ಪಾರ್ಲಿಮೆಂಟರಿ ಅಫೇರ್ಸ್
ಹೇಳಿಲ್ಲ, ಹೊರಗಡೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಕಸ್ಮಾತ್ ಏನಾದ್ರೂ ಫೆಬ್ರವರಿ ಮಾರ್ಚ್ ಮಿಸ್ ಆಗಿದ್ರೆ ಅದು ನಾವು ಪಾವತಿ ಮಾಡ್ತೀವಿ ಅಂತ.
ಹೊರಗಡೆ ಹೆಂಗೆ
ಕೊಡ್ತಾರೆ,
ಆದ್ರೆ ವಿರೋಧ ಪಕ್ಷದ ನಾಯಕರು
ಹೊರಗಡೆ ಹೆಂಗೆ
ಆಯ್ತು, ಮಾತಾಡ್ಲಿ.
ಆಕ್ಷೇಪ ಏನಂದ್ರೆ, ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇರೋದು.
ಸದನದ ಒಳಗಡೆ
ಒಂದ್ ನಿಮಿಷ ಸರ್, ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇರೋದು.
ಹೇಳ್ತಾರೆ ಅವ್ರು.
ಅದ್ ಈಗ ಮಾನ್ಯ ಮು- ಮುಖ್ಯಮಂತ್ರಿಗಳ ಕ್ಲಾರಿಫಿಕೇಶನ್ ಕೊಟ್ಟಾಗ ಅಕಸ್ಮಾತ್ ಏನಾದ್ರೂ ತಪ್ಪಿದ್ರೆ ಅದನ್ನ ನಾವು ಆ, ಪಾವತಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ವೇಟ್, ಚನ್ನಬಸಪ್ಪ.
ಸೊ ನಿಮ್ಮಲ್ಲಿ ವಿನಂತಿ ಏನಂದ್ರೆ ಸರ್, ಇದು
ಆಯ್ತು, ಪ್ರಿಯಾಂಕ್.
ಸರ್, ಸರ್, ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಇದು ನಡೆಸ್ಬೇಕು ಅದೇನಿದೆ ಬಂದಾಗ ಉತ್ತರ ಕೊಡ್ತಾರೆ.
ಒಂದ್ ನಿಮಿಷ, ಈಡಾಗಿ
ನೀವೇ ಉತ್ತರ ಕರ್ನಾಟಕ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಇದೆ, ಅವಾಗ ಅದ್ರ ಇದು ಮಾಡ್ತಾರೆ.
ಒಂದ್ ನಿಮಿಷ.
ಈಗ ಏನಂತ?
ಸದನದಲ್ಲಿ ತಪ್ಪ ಸದನಕ್ಕೆ ತಪ್ಪು ಮಾಹಿತಿ, ತಪ್ಪು ದಾರಿನಲ್ಲಿ ಎಳ್ಕೊಂಡು ಹೋಗುವ ಯಾರ್ದೇ ಇಂಟೆನ್ಷನ್ ಮಂತ್ರಿಗಳದ್ದು ಇಲ್ಲ ಸರ್.
ಆ, ಒಂದ್ ಸೆಕೆಂಡ್.
ಮಾನ್ಯ ಅಧ್ಯಕ್ಷ, ಅಶ್ವತ್ಥ, ಒಂದ್ ನಿಮಿಷ, ಅಶ್ವತ್ಥ.
ಸರ್ಕಾರದ್ದು ಇಲ್ಲ.
ಅವ್ರು ಬಂದು ಹೇಳ್ಬೇಕಲ್ಲ.
ಮಾತಾಡ್ತೀರಿ?
ನೀವ್ ಯಾಕೆ ಹೇಳ್ತೀರಿ?
ಇಲ್ಲ, ಅವ್ರು ಇಲ್ಲ, ಅದಕ್ಕೆ ಸರ್ಕಾರದ ಪರವಾಗಿ ನಾನು ಹೇಳ್ತಾ ಇದ್ದೀನಿ ಸರ್, ಅಷ್ಟೇ.
ಸರ್, ಒಂದ್ ನಿಮಿಷ ಇರಿ
I am not trying to sir, ನೀವು ಹೇಳ್ತಾ ಇರೋದ್ರಲ್ಲಿ ನನ್ನ ತಕರಾರು ಇಲ್ಲ.
ಪ್ರಿಯಾಂಕ್ ಅವ್ರು ಮಾತಾಡ್ಲಿ. Will listen to them.
ಸದನಕ್ಕೆ ಸುಳ್ಳು ಹೇಳುವ ಇಂಟೆನ್ಷನ್ ಸಚಿವರಿಗೆ ಇಲ್ಲ ಅಂತ ಒಂದು ಮಾತು ಹೇಳಿದ್ರಿ. The moment she came to know ಇದು ಸುಳ್ಳು ಉತ್ತರ ಅಂತ ತಕ್ಷಣ ಸದನಕ್ಕೆ ಬಂದು ಸ್ಪಷ್ಟೀಕರಣ ಕೊಡಬೇಕಾಗಿತ್ತು. ನನಗನ್ಸುತ್ತೆ ಸಭಾಧ್ಯಕ್ಷರೇ, ಗೃಹಲಕ್ಷ್ಮಿ ಹಣನ ಒಟ್ಟಿಗೆ ಎಲೆಕ್ಷನ್ ಹಿಂದಿನ ದಿವಸ ಹೆಂಗಾಗ್ತಾರೆ ಹಾಗೇನೆ ಉತ್ತರನೂ ಕೂಡ ಕೊನೇ ಕೊಡ್ತಾರ. ಗೃಹಲಕ್ಷ್ಮಿ ದುಡ್ಡು ಬರಲ್ಲ, ಇಲ್ಲಿ ಉತ್ತರ ಬರಲ್ಲ, ಹೆಂಗಾಗತ್ತಿದು? ಅದಕ್ಕೋಸ್ಕರ ಇವತ್ತು ನಾಯಕರು ದಯವಿಟ್ಟು ಸಚಿವರನ್ನ ಕರೆಸಿ ಉತ್ತರ ಕೊಡಿಸಿ.
ಸರ್, ಅದು ತಪ್ಪು, ಅದು ಸುಮ್ಮನೆ ಪೊಲಿಟಿಕಲ್ ಮಾಡಕ್ ಹೋಗ್ಬೇಡಿ ಸರ್. ಸರ್, ತಾವು ಹಿರಿಯ ಸಚಿವರಿದ್ದೀರಿ, ಹಿರಿಯ
ಆಯ್ತು, ಒಂದ್ ಸೆಕೆಂಡ್.
ಸರ್, ಒಂದ್ ನಿಮಿಷ ಸರ್, ಕೂತ್ಕೊಳ್ಳಿ, ಪ್ರಿಯಾಂಕ್ ಖರ್ಗೆ ಅವರೇ.
ಸಚಿವರಿದ್ರಿ, ಶಾಸಕರಿದ್ರಿ, that is not
ಪ್ರಿಯಾಂಕಾ
ಒಂದ್ ನಿಮಿಷ
correct.
ಚರ್ಚೆ ಬೇಡ ಇದರಲ್ಲಿ.
ಕೂತ್ಕೊಳ್ಳಿ, ನಿಮಗೆ ನಿಮಗೆ ಸಂಬಂಧ ಇಲ್ಲ ಇದು.
ಈಗ ಯಾವ ಚುನಾವಣೆ ಇದೆ ಅಂತ ನಾವು ಮಾಡಕ್ ಹೋಗಿ ಅಧ್ಯಕ್ಷರೇ, ಅಥವಾ ಯಾರನ್ನ ಮಾಡ್ತಾರ ಹೇಳಿ?
ಅಲ್ಲ, ಇದ್ರಲ್ಲಿ ಚರ್ಚೆ ಬೇಡ ಪ್ರಿಯಾಂಕ್, ಒಂದ್ ಸೆಕೆಂಡ್. ಅಲ್ಲ, ಒಂದ್ ಸೆಕೆಂಡ್. ಇದರಲ್ಲಿ ಈಗ ಚರ್ಚೆ ಅಂತಲ್ಲ ಪ್ರಿಯಾಂಕ್ ಅವರು, ಈಗ ಅವ್ರು ಕೇಳುವಂತ ಪ್ರಶ್ನೆ ದುಡ್ಡು ಬಂದಿದೆ, ದುಡ್ಡು ಬಂದಿದೆ, ದುಡ್ಡು ಬರ್ತದ, ಅದು ನೆಕ್ಸ್ಟ್ ಕ್ವಶನ್. ಅವ್ರದ್ದು ವಿಚಾರ ಏನಂತ ಹೇಳಿದ್ರೆ, ಸದನಕ್ಕೆ ನಮಗೆ ಅದು ತಪ್ಪು ವಿಚಾರ, ಯಾಕೆ ಮಾಹಿತಿ ಬಂದದ್ದು, ಅದನ್ನು ಕ್ಲಾರಿಫಿಕೇಶನ್ ಕೊಡಿ ಅಂತ ಕೇಳಿ. ದುಡ್ಡಿನ ಸಬ್ಜೆಕ್ಟ್ ಅಲ್ಲ. ನಾನು ಕೂಡ ಮಂತ್ರಿ ಅವ್ರ ಮಂತ್ರಿ ಅವ್ರು ಇರಲಿ, ನನಗೆ ಸಿಕ್ಕಿದ ಅವನ ಇದರಲ್ಲಿ ನಾನು ಕರೆದು ಮಾತಾಡಿಸ್ಕೊಂಡು ಅವತ್ತು ಉತ್ತರ ಕೊಡಿಸುವ.
ನಿಮಿಷ, ಒಂದ್ ನಿಮಿಷ ಸರ್, ಅಂತ ಅಧ್ಯಕ್ಷ, ಒಂದ್ ನಿಮಿಷ, ಒಂದ್ ನಿಮಿಷ.
I agree with I agree with.
sir, ಇರಿ ಸರ್, ನೀವು ಪದೇ ಪದೇ ನಿಂತ್ಕೋಬೇಡಿ ದಯಮಾಡಿ, ಒಂದ್ ನಿಮಿಷ ಇರಿ ಸರ್.
What leader of opposition?
ಮಾನ್ಯ ಅಧ್ಯಕ್ಷರೇ, ಮೂರು ದಿನದಿಂದ ಸದನದಲ್ಲಿ ವಿಷಯ ಚರ್ಚೆ ಆಗ್ತಾ ಇದೆ. ಸದನಕ್ಕೆ ತಪ್ಪು ಒಂದ್ ನಿಮಿಷ ಸರ್, ಒಂದ್ ನಿಮಿಷ ನಾನು ಕ್ಲಾರಿಫೈ ಮಾಡ್ಬಿಡ್ತೀನಿ.
ನಮ್ಮ ಉತ್ತರ ಕನ್ನಡ ಚರ್ಚೆ ಇತ್ತಲ್ಲ
ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೀವೇ ಹೇಳಿದಂತೆ ಹಣ ಹಣದ ವಿಷಯ ಅಲ್ಲ ಇಲ್ಲಿ, ಸದನಕ್ಕೆ ತಪ್ಪು ಗೌರವ ಅಂತ ಕೊಟ್ಟಿದ್ದಾರೆ ಅಂತ. ಇವತ್ತಿನ ಕ್ವಶನ್ ನಲ್ಲಿ ಅವ್ರದೇ ಇಲಾಖೆಯ ಕ್ವಶನ್ಸ್ಗಳಿದೆ. ಎಗೇನ್ ಮತ್ತೆ ಆ ಕ್ವಶನ್ಗಳು ಸುಳ್ಳು ತಪ್ಪೋ ಸರಿನೋ ನಮ್ಗೆ ಅಂದಾಜಾಗಲ್ಲ. ದಯಮಾಡಿ ಅದನ್ನು ಕರೆಸಿ ನೀವು ಕ್ಲಿಯರ್ ಮಾಡತಕ್ಕ ಕ್ವಶನ್ ಅವ್ರು ನಡಿಲಿಕ್ಕೆ ಸಾಧ್ಯ ಇಲ್ಲ. ನೀವು ಇದನ್ನ ಕ್ಲಿಯರ್ ಮಾಡಿ ಇಲ್ಲ, ಸಾಧ್ಯ ಇಲ್ಲ ಸರ್.
ಅಲ್ಲ, ಹಾಗೆ ನೋಡಿ ಅರ್ಥ ಮಾಡಿಕೊಳ್ಳಿ.
ನೀವು ಹೆಂಗ್ ಬೇಕಂಗ್ ಸದನ ನಡಿಲಿಕ್ಕೆ ಆಗಲ್ಲ. ಇವತ್ತು ಅಜೆಂಡಾದಲ್ಲಿ ಅವ್ರದೇ ಕ್ವಶನ್ ಇರೋದು, ಹೆಂಗ್ ಆನ್ಸರ್ ಕೇಳ್ತಾ ಕೂತ್ಕೋತೀರಿ ನೀವು?
ಹಾಗೆಲ್ಲ ನಮ್ಗೆ ಅರ್ಥ ಆಯ್ತಪ್ಪ ಸರ್, ಬೇರೆ ಕ್ವಶನ್ ಅಂತ ಬರಲಿ ಮಾರ, ಬೇರೆಯವ್ರು ಮಾತಾಡ್ಬೇಕಲ್ಲ.
ನೀವು ಫಸ್ಟ್ ಅವ್ರನ್ನ ಕರ್ಸಿ ಕರ್ಸಿ ಆಮೇಲೆ ಸದನ ನಡೆಸಿ.
ಆಗ ನೋಡಿ ನೋಡಿ ಅದನ್ನೇ ನೋಡಿ, ಈಗ
ಅವ್ರನ್ನ ಕರ್ಸ್ದಲ್ಲ ಸದನ ನಡಿಲಿಕ್ಕೆ ಆಗಲ್ಲ, ಹೆಂಗಾಗುತ್ತೆ ಸರ್?
ಅಧ್ಯಕ್ಷರ ಮತ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡದೇ ಇದ್ರೆ
ಸಮಸ್ಯೆಯನ್ನು ನಾವು ಬಗೆಹರಿಸಲಿಕ್ಕೆ ನೋಡ್ಬೇಕಲ್ಲ, ಅದೇ
ಪ್ರಶ್ನೋತ್ತರದಲ್ಲಿ ಅವ್ರದೇ ಇರೋದು.
ಪ್ರಶ್ನೋತ್ತರ ಉಪಯೋಗ ಏನು?
ಸಮಸ್ಯೆಯನ್ನು ಸಮಸ್ಯೆ ಉಂಟು ಮಾಡುದಲ್ಲ, ಸಮಸ್ಯೆಯನ್ನು ಹೇಗೆ ಬಗೆಹರಿಸ್ಕೊಂಡು ನೋಡ್ಬೇಕು.
ಇಲ್ಲ ಅಧ್ಯಕ್ಷರೇ, ಇಲ್ಲ ನೋಡಿ,
You should be a part of the solution, not part of the problem.
ಅಧ್ಯಕ್ಷರೇ ಈಗ
ಅಧ್ಯಕ್ಷರೇ, ಸಮಸ್ಯೆ ಬಗೆಹರಬೇಕಂದ್ರೆ
ಅದಕ್ಕೆ ನಾವು ಹೇಗಂತ ನೋಡ್ಕೊಂಡು ಹೋಗುವ.
ಒಂದೇ ಒಂದೇ ನಿಮಿಷ, ಒಂದೇ ಒಂದೇ ಕೂತ್ಕೊಳ್ಳಿ.
ಅಧ್ಯಕ್ಷರೇ ಈಗ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡದೇ ಇದ್ರೆ ಮತ್ತೆ ಪ್ರಶ್ನೋತ್ತರ ಯಾಕೆ ಮಾಡ್ತೀರಿ?
ಅದೇ ಪಾಟೀಲ್ ರೇ, ಒಂದೇ ಗೌಡ್ರೆ ಗೌಡ್ರೆ ಒಂದೇ ನಿಮಿಷ.
ಬಿಟ್ಟು ಬಿಡ್ರಿ. ಅವ್ರು ಏನ್ ಬೇಕಾಬಿಟ್ಟಿಯಾಗಿ ಉತ್ತರ ಕೊಡ್ತಾರೆ, ಸದನಕ್ಕೆ ಬರುದಿಲ್ಲ.
ನೋಡಿ ಯತ್ನಾಳ್ ಅವರೇ, ಯತ್ನಾಳ್ ಅವ್ರು ನಮ್ಗೆ ಅರ್ಥ ಆಗ್ತದೆ.
ಅವ್ರಿಗೆ ಯಾರು ಅವ್ರ ಮ್ಯಾಗ ಕಂಟ್ರೋಲ್ ಬೇಕಲ್ಲ. ಮತ್ತು ಆ ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಇಲ್ಲ.
ಅದಕ್ಕೊಂದು ಪರಿಹಾರ ಮತ್ತು ಅದಕ್ಕೊಂದು ಸೊಲ್ಯೂಷನ್ ಮಾಡುವ.
ಈ ನೋಡ್ರಿ ಪ್ರಿಯಾಂಕಾ ಖರ್ಗೆ ಅವ್ರದ್ದು ಏನ್ ಕೆಲಸ, ಎಲ್ಲದಕ್ಕೂ ಎದ್ದು ನಿಲ್ಲುದು.
ನೀವು ಕೇಳಿದ್ದು ಕೂಡ ನಮ್ಗೆ ಅರ್ಥ ಆಗ್ತದೆ, ಮಾನ್ಯ ವಿರೋಧ ಪಕ್ಷ ಹೇಳಿದ್ರು ಕೂಡ ಅರ್ಥ ಆಗ್ತದೆ.
ಅದಕ್ಕೆ ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಇದ್ದಾರೆ. ಪ್ರತಿಯೊಂದಕ್ಕೂ ಪ್ರಿಯಾಂಕಾ ಖರ್ಗೆ ಇವ್ರ ಉತ್ತರ ಕೇಳಕ್ಕೆ ನಾವು ಕೂತಿಲ್ಲ ಇಲ್ಲಿ.
ಆದರೆ ಸದನವೇ ಇದನ್ನು ಕ್ವಶನ್ ತಗೊಳ್ಳೋದು ಬೇಡ.
ಅವ್ರ ಇಲಾಖೆದ ಉತ್ತರ ಕೊಡ್ಲಿ.
ಸದನವೇ ಇದೆ ಇದೇನಾಗ್
ಹೌದು ಸರ್, ಸದನಕ್ಕೆ ಸದನ ನಡೀತಾ ಇರೋದೇ
ಇಡೀ ಸದನದ ಎಲ್ಲದಕ್ಕೂ ಅವರು ಉತ್ತರ
ಹೋಗೋಣ ಹೋಗೋಣ, ಒಂದೇ ನಿಮಿಷ.
ಕ್ವಶನ್ಗಳಿಗೆ
ಕೊಡ್ಲಿಕ್ಕೆ ಅವ್ರು
ಆಯ್ತು,
ಒಳ್ಳೆ ಆನ್ಸರ್ ತಗೊಳ್ಳಕ್ಕೆ.
ಯಾರು?
ಮಂತ್ರಿ ಉತ್ತರ ಕತ್ತು ಕೊಡಿಸುವಲ್ಲ.
ನೀವು ಆನ್ಸರ್ ನೋಡಿ, ನಿಮ್ ಪೀಠದಿಂದ ಸದಸ್ಯರಿಗೆ ಸರಿಯಾದ ಆನ್ಸರ್ ಅನ್ನು ಕೊಡಿಸೋ ಜವಾಬ್ದಾರಿ ನಿಮ್ ಪೀಠದ ವ್ಯವಸ್ಥೆ.
ಹೌದು,
ಮೂರ್ ದಿವಸದಿಂದ ಕೇಳ್ತಾ ಇದೀವಿ, ನಿಮ್ ಪೀಠನ್ನು ಸಹಕರಿಸ್ತಿಲ್ಲ ಅಂದ್ರೆ ಇನ್ನೆಲ್ಲಿಗೆ ಹೋಗೋದು ನಾವು?
ಮೂರ್ ದಿನ ನೋಡಿ, ನಾನು ಹೇಳ್ತ ಕೇಳಿ, ನಿನ್ನೆ ತನಕ ಉತ್ತರ ಕನ್ನಡ ಚರ್ಚೆ ಇತ್ತು,
ಎಲ್ಲಿಗೆ ಹೋಗೋದು ಅಂತ ಹೇಳಿ.
ಮನೆ.
ಇವತ್ತು ಕರೆದ್ರೆ ಮಾತಾಡ್ತೇನೆ, ಉತ್ತರ ಅವ್ರು ಕೊಡಿಸುವ.
ಸರಿ, ಮಾತಾಡೋತನಕ ಏನು ನಡಿಲಿಕ್ಕೆ ಆಗಲ್ಲ ಸರ್.
ಈಗ ನಾನೇ ಕರೆಕ್ಟೇ, ಈಗ ನಾನು ಹೇಳ್ದಂತ ಹೇಳಿದ್ರೆ
ಅಧ್ಯಕ್ಷರೇ ಒಂದೇ ನಿಮಿಷ ತಾಳೆ. ಅಧ್ಯ ಅಲ್ಲ ಅಧ್ಯಕ್ಷರೇ, ನಾ ಒಂದೇ ನಿಮಿಷ, ಕೋಪ ಮಾಡ್ಕೊಂಬಿಡಿ. ಇಷ್ಟು ದಿನಾನು ಕೂಡ ನಿಮ್ಗೆಲ್ಲ ಬಿಲ್ಲೆಲ್ಲ ಪಾಸ್ ಮಾಡಿದ್ದೀರಿ, ಉತ್ತರ ಕರ್ನಾಟಕ ಚರ್ಚೆಗೆ ಮಾಡಿದ್ದೀರಿ.
ಹೌದು, ಇಲ್ಲ ಅಂತ ಹೇಳುದಿಲ್ಲ, ಎಲ್ಲ ಸಹಕಾರಕ್ಕೆಲ್ಲ ಕೊಟ್ಟಿದ್ದೀರಿ.
ನೀವು ಫಸ್ಟ್ ಡೇ ಹೇಳಿದ್ರಿ ಅವರು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ಅದನ್ನ ಸರಿ ಮಾಡೋಣ ಅಂತ ಹೇಳಿದ್ರಿ.
ಹೌದು,
ಮುಖ್ಯಮಂತ್ರಿ ಹೇಳ್ತೀನಿ ಕೇಳಿ, ಮುಖ್ಯಮಂತ್ರಿ ಹೇಳಿದ್ರು ಆ ಥರ ಏನಾನ ಆಗಿದ್ರೆ ನಾವು ಕೊಡ್ತೀರಿ ಜನಕ್ಕೆ ಅಂದ್ರು.
ಸರಿಪಡಿಸಿ.
ನಾವು ಪ್ರಶ್ನೆ ಕೊಟ್ಟಿದ್ದೀರಾ ಕೊಟ್ಟಿಲ್ಲ ಅಲ್ಲ, ನೀವು ಕೊಟ್ಟಿಲ್ಲ ಅನ್ನೋ ಪ್ರಶ್ನೆ ಅಷ್ಟೇ. ನಾವು ಸದನಕ್ಕೆ ತಪ್ಪು ಉತ್ತರ ಕೊಟ್ಟಿದ್ದಾರೆ, ಅದು ಸದನಕ್ಕೆ ಅಗೌರವ ಅಂತ.
ಅದೇ.
ಇನ್ಮೇಲೆ ಸ ಯಾರ್ದು ಇವಾಗ ನಾವು ಮಾತಾಡಿದ್ದು ಸರಿ ಇರಲ್ಲ, ಮಂತ್ರಿಗಳು ಮಾತಾಡಿದ್ದು ಸರಿ ಇಲ್ಲ, ಮುಖ್ಯಮಂತ್ರಿ ಇಲ್ಲ ಅಂತ ಹೇಳಿದ್ರೆ ಈ ಸದನ ಯಾಕೆ ನಡಿಬೇಕು ಅಧ್ಯಕ್ಷರೇ? ಇದು ನಮ್ಮ ಪ್ರಶ್ನೆ ಅಲ್ಲ ಅಧ್ಯಕ್ಷರೇ. ತಾವು ಒಂದೇ ನಿಮಿಷ ಆತರ ಬೇಡ. ಇಷ್ಟೊತ್ತು ನೀವು ಆ ಕಾಂಗ್ರೆಸ್ ಪಾರ್ಟಿದ ಏನೋ ನಡೀತಾ ಇದ್ದಲ್ಲ, ಈಗ ಸದನ ಒಂದು ಗಂಟೆ ಲೇಟಾಗಿ ಕರೆದಿದ್ದೀರಾ, ಮುಂಚೆ ಒಂದೂವರೆ ಬೇ ಆಯ್ತು. ನಾ ನಾನು ಹೇಳೋದು ಇದು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನರ ಸಂಬಂಧಪಟ್ಟಿದ್ದು, ನನ್ನೊಬ್ಬನಿಗೆ ಸಂಬಂಧಪಟ್ಟಿದ್ದಲ್ಲ, ಯಾರೋ ಹತ್ತು ಜನಕ್ಕೆ ಸಂಬಂಧಪಟ್ಟಿದ್ದಲ್ಲ, ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನಕ್ಕೆ ಸಂಬಂಧಪಟ್ಟಿದ್ದು. ಅವರಿಗೆ ದುಡ್ಡು ಸೇರಿಲ್ಲ ಅವ್ರಿಗೆ ಎರಡು ತಿಂಗಳಿಂದ. ನೀವೇ ಹೇಳಿ, ನೀವು ಒಬ್ಬರು ಸಚಿವರಾಗಿ ಕೆಲಸ ಮಾಡಿದ್ದೀರಾ, ಸೀನಿಯರ್ ಎಮ್ ಎಲ್ ಎ ಆಗಿದ್ದೀರಾ, ಇವಾಗ ಸಭಾಪತಿ ಆಗಿದ್ದೀರಾ ಅಧ್ಯಕ್ಷರೇ. ಈಗ ಜನವರಿ ಆದ್ಮೇಲೆ ಫೆಬ್ರವರಿ ಕೊಡಬೇಕು, ಫೆಬ್ರವರಿ ಆದ್ಮೇಲೆ ಮಾರ್ಚ್ ಕೊಡ್ಬೋದು. ಇವೆರಡು ಕೊಡ್ದಿರಾ ಮೇ ಜೂನ್ ಜುಲೈ ಹೆಂಗ್ ಹೋಗ್ಬಿಡ್ತೈತೆ ಅಧ್ಯಕ್ಷರೇ? ನೀವೇ ಹೇಳಿ, ಸಾಧ್ಯನಾ ಹಂಗೆ? ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಈ ತರದ್ ಯಾವತ್ತೂ ನಡೆದಿಲ್ಲ. ಕೊಟ್ರೆ ಮತ್ತೆ ಅವ್ರು ಏನ್ ಮಾಡ್ಬೇಕಾಯ್ತು? ಫೆಬ್ರವರಿಯಿಂದ ಶುರು ಮಾಡ್ಬೇಕಾಯ್ತು. ಕಟ್ ಯಾಕೆ ಮಾಡಿದ್ರು? ಇಲ್ಲಿ ಮೋಸ ಮಾಡಕ್ಕೆ ಕಟ್ ಮಾಡಿದಾರ? ಜನಗಳಿಗೆ ದುಡ್ಡು ಉಳ್ಸಕ್ಕೋಸ್ಕರ ಕಟ್ ಮಾಡಿದಾರ? ಅಥವಾ ಸಜ ಖಜಾನೆ ಖಾಲಿ ಆಗಿದೆ ಅಂತ ಕಟ್ ಮಾಡಿದಾರ?
ಮಹೇಶ್ ಅವ್ರು ಮಾತಾಡ್ತಾರೆ, ಕೂತ್ಕೊಳ್ಳಿ.
ಅದು ಸದನಕ್ಕೆ ಗೊತ್ತಾಗ್ಬೇಕು ಅಧ್ಯಕ್ಷರೇ. ಅವ್ರು ಯಾವ ಇಂಟೆನ್ಷನ್ ಅಲ್ಲಿ ಮಾತಾಡಿದಾರ? ಅವ್ರ ಸ್ವಂತಕ್ಕೋಸ್ಕರ ಮಾಡಿದಾರ, ಪಾರ್ಟಿಗೋಸ್ಕರ ಮಾಡಿದಾರ? ಇಷ್ಟು ಜನಕ್ಕೆ ಅವ್ರು ಎರಡೆರಡು ತಿಂಗಳಿಗೆ ಆ ಆ ಮಹಿಳೆಯರು ಅವ್ರೇನೇನು ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರೆ, ಸಾಲ ಕಟ್ಟಬೇಕಾಗಿದೆ, ಮನೆಗೆ ರೇಷನ್ ತರಬೇಕಾಗಿದೆ, ಅವೆಲ್ಲ ಅವೆಲ್ಲ ಕೊಡಕ್ ತರಕ್ ಸಾಧ್ಯನೇ ಈಗ ಅವು?
ಅಂತೆಲ್ಲ ಹೇಳಿದ್ರಿ. ಈಗ ಅದ್ರ ಬಗ್ಗೆ ಬಹಳ ಅನುಕಂಪದ ಮಾತಾಡ್ತೀರಲ್ಲಪ್ಪ.
ಅದನ್ನ ತಂದ್ಕೊಡ್ತೀರಾ ನೀವು? ನಾವು ಪ್ರಶ್ನೆ ಅವ್ರು ಕೊಡೋದಲ್ಲ, ಸದನಕ್ಕೆ ಯಾಕೆ ತಪ್ಪು ಉತ್ತರ ಕೊಟ್ರಿ?
ಗ್ಯಾರಂಟಿನೇ ಕೊಡ್ಬೇಡಿ ಅಂದ್ರಿ, ಗ್ಯಾರಂಟಿ ಕೊಟ್ಟಿದ್ದು ತಪ್ಪು ಅಂದ್ರಿ. ಅಯ್ಯೋ, ಯಾವ್ದು
ಆಯ್ತು
ಸದನಕ್ಕೆ ತಪ್ಪು ಯಾಕೆ ಕೊಟ್ರಿ?
ಮಾತಾಡಿದ್ರೆ ಏನೋ ಗೊತ್ತೇ ಇಲ್ಲ.
ಅಲ್ಲ ಅಧ್ಯಕ್ಷರೇ,
ಅವ್ರ ಆಕಾಶದಲ್ಲಿ ಇರ್ಬೋದು,
ಮಾನ್ಯ ಅಧ್ಯಕ್ಷರೇ,
ಯಾವ್ದು ಮಾತಾಡ್ತೀರಾ, ಏನ್ ಮಾತಾಡ್ತೀರಾ?
ನೀವೇನು ಬೇಕಾಗಿಲ್ಲ. ಅವ್ರು ಬರ್ಬೇಕಿಲ್ಲಿ ಬಂದು
ಆ?
ಆಯ್ತು, ಈಗ ನೀವು ವಿಚಾರ
ಗ್ಯಾರಂಟಿನೇ
ತಪ್ಪಾಗಿದ್ರೆ ತಪ್ಪು ಅಂತ
ಎಲ್ಲ ಹೇಳಿದ್
ಬೇಡ ಅಂತಿದ್ರು.
ಹೇಳ್ಬೇಕು, ಸರಿಯಾಗಿದ್ರೆ ಸರಿ ಅಂತ ಹೇಳಿ, ತಪ್ಪು ಸರಿ ಅಂತ
ಆಯ್ತು, ಈಗ ನೀವು ವಿಚಾರ ಎಲ್ಲ ತಾವು
ನೋಡಿ
ಹೇಳಿ.
ಹೇಳಿದ್ದೀರಿ,
ಈಗ ಆ ತಪ್ಪು
ಅಧ್ಯಕ್ಷರೇ, ಈಗ
ನಾನು ಹೇಳಿದ್ದೇನೆ ಅಂತ ಹೇಳಿದ್ರೆ
ತಪ್ಪಿಸ್ಕೊಂಡು
ಅಧ್ಯಕ್ಷರೇ,
ಆಯ್ತು.
ಮಾನ್ಯ
ಈಗ
ತಪ್ಪಿಸ್ಕೊಂಡು ಸುತ್ತಾಡೋದು ಅವಶ್ಯಕತೆ
ಅಧ್ಯಕ್ಷರೇ,
ನೀವು ಸರ್ ಅಧ್ಯಕ್ಷರೇ, ಈ
ಇಲ್ಲ, ತಪ್ಪಿಸ್ಕೊಂಡು ಏನ್ ಇದ್ ಮಾಡ್ಬೋದು.
ಯಾವುದೇ ಮಾಹಿತಿ ಮುಚ್ಚಾಕ ಪ್ರಶ್ನೆ ಇಲ್ಲ.
ಅಧ್ಯಕ್ಷ, ಈ ಸದನ ನಿಮ್ ಪೀಠಕ್ಕಿಂತ ಮೇಲೆ ಯಾರು ಇಲ್ಲ.
ಈಗ ಅವ್ರ ಹತ್ರ ಅಂಕಿಅಂಶ ಸಿಕ್ಕಿದ್ಯಾ? ನಮ್ಮ ಅಧಿಕಾರಿಗಳೇ ಕೊಟ್ಟಿರೋದಲ್ಲ.
ನಿಮಗೆ ಕರ್ಸಕ್ ಆಗ್ತಿಲ್ಲ ಅಂತಂದ್ರೆ ಏನ್
ಅಲ್ಲ ಅಂದ್ರೆ
ಈಗ
ಪರಿಸ್ಥಿತಿ ಇದು?
ನೋಡಿ,
ವಿರೋಧ ಪಕ್ಷದ ನಾಯಕರೇ,
ಸೂಪರ್ ಮ್ಯಾನ್ ಅವರು, ಬೆಳಗಾವಿ ಅಧಿವೇಶನ ನಡೀತಾ
ದಯಮಾಡಿ ಕರ್ಸಿ ಆಮೇಲೆ ಸದನ ನಡೆಸಿ.
ಹಾಗೆಲ್ಲ
ಇದೆ, ಏನ್ ಸೂಪರ್ ಮ್ಯಾನ್ ಅವರು?
ಅವ್ರನ್ನ ಕರ್ಸಿ ಆಮೇಲೆ ಸದನ ನಡೆಸಿ.
ಇಲ್ಲ, ನಾಯಕರೇ,
ಆಯ್ತು, ಈಗ ನಾನು ಹೇಳಿಕೆ ಈಗ ನಾವು ನಿಮ್ಗೆ
ಸೂಪರ್ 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 ಮ್ಯಾನ್ ಅವರು,
ಸದನ
ಇಲ್ಲ
ಸೂಪರ್ ಮ್ಯಾನ್ ಅವರು.
ಈ ರೀತಿ
ಅಧ್ಯಕ್ಷರೇ, ಯಾವುದೇ ಮಾಹಿತಿಯನ್ನ.
ಈಗ ಸದನವನ್ನು ಹತ್ತು ನಿಮಿಷ ಮುಂದಕ್ಕಾಗಿದೆ.
ಸುಳ್ಳು ಹೇಳುವ.